ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಪ್ರಭಾಕರ್ ಅಂತೇಳಿ, ರಾಮನಾಥಪುರ ಹೋಬಳಿ, ಅರಕಲಗೂಡು ತಾಲೂಕು, ಹಾಸನ ಡಿಸ್ಟಿಕ್ಕು, ಕಾಳೆನಹಳ್ಳಿ ಅಂತ.
ಸರ್, ಈಗ ಈ ವರ್ಷ ಚುಂಚನಕಟ್ಟೆ ಜಾತ್ರೆ ಹೇಗೆ ನಡೀತಾ ಇದೆ ಸರ್?
ಚೆನ್ನಾಗಿ ನಡೀತಿದೆ.
ಹಾಂ,
ನಾವು ನಿನ್ನೆ ತಾನೇ ಬಂದು ಮೆರವಣಿಗೆ ಮಾಡ್ಕೊಂಬಂದೆ.
ಮೆರವಣಿಗೆ ಮಾಡಿದ್ರಾ? ಓಕೆ, ಎಷ್ಟು ಜೊತೆ ಏರ್ಗಳು ಕರ್ಕೊಂಡು ಬಂದಿದ್ರಾ ಜಾತ್ರೆಗೆ?
ನಾವು 4 ಜೊತೆ ಒಂದು ಟಗರು ಮರಿ ಹಾಕಿದ್ದು, ಎಲ್ಲ ವ್ಯಾಪಾರ ಆಗಿದೆ.
ಹಾಂ,
ಇವು 4,80,000 ರೂಪಾಯಿ ಕೊಟ್ಟಿದ್ದೀವಿ.
ಈಗ ವ್ಯಾಪಾರ ಆಯ್ತಾ ಸರ್?
ವ್ಯಾಪಾರ ಆಗಿದೆ, ಎಲ್ಲ ವ್ಯಾಪಾರ ಆಗಿದೆ.
ಎಲ್ಲನೂ? ಮತ್ತೀಗ ಕಟ್ಟಾಕಿದ್ರಾ?
ಕಟ್ಟಾಕಿದೆ ಅಂದರೆ ಅವರು ನಾವು ಇಲ್ಲಿ ಬಂದು ಜನಗಳೆಲ್ಲ ದುಡ್ಡಿನ ಆಸೆಗೆ ಪ್ರಮಾಣ ಮಾಡ್ಕೊಂಬಿಟ್ರು ಅಂತಾರೆ.
ನೋಡ್ಕೊಂಡು. ಹಾಂ ಹಾಂ,
ಇಷ್ಟೆಲ್ಲ ಇದು ಮಾಡಿ ಖರ್ಚು ಮಾಡಿ ಒಂದೆರಡು ದಿವಸ ಜಾತ್ರೆಗೆ ಇದು ಮಾಡಿಸಿ ನಾಳೆ ಸಂಜೆಗೆ ಮಾರಾಟ ಆಗಿರೋ ಎತ್ತುಗಳನ್ನ ನಾಳೆ ಸಂಜೆ ಹಾಕೊಂಡು ಹೋಗ್ತಾರೆ.
ಓಕೆ, ಏನೆಲ್ಲಾಗಿದೆ ಸರ್ ಇದಕ್ಕೆ?
ಹಲ್ಲು ಹಾಲಲ್ಲಿ ಕರುಗಳು ಹಲ್ಲಾಗಿಲ್ಲ ನೋಡಿ, ಹಲ್ಲಾಗಿಲ್ಲ.
ಹಾಲಲ್ಲ? ಹಾಂ, ಅಲ್ಲಾಗಿಲ್ಲ. 4 ಲಕ್ಷಕ್ಕೆ ಆಯ್ತಾ?
ಎಲ್ಲ ಇವು 4,80,000 ರೂಪಾಯಿ ಕೊಟ್ಟಿದ್ದೀವಿ.
ಆ ಕಡೆ ಇರೋದು?
ಆ ಕಡೆ 3,10,000, ಆ ಕಡೆ 4,05,000, ಆ ಕಡೆದು 2,01,000, 1,000.
ಆ ಕಡೆ ಲಾಸ್ಟ್? ಹಾಂ, 2,01,000. ಎಲ್ಲ ಫುಲ್ಲು ಸೋಲ್ಡ್ ಔಟು.
ಹ್ಞೂ, ಎಲ್ಲ ನಿನ್ನೆ ಸಂಜೆನೇ ಮೆರವಣಿಗೆಯಲ್ಲೇ ಬಿಡಲಿಲ್ಲ.
<laughs> ಸರ್, ಏನೇನು ಮೇವು ಹಾಕ್ತೀರಾ ಮನೆಯಲ್ಲಿ?
ಮನೇಲಿ ನಮಗೆ ಮತ್ತು ರವೆ ಬೂಸ, ಮತ್ತು ಗೋಧಿ ಬೂಸ, ಹುರುಳಿ, ಬೆಂದುರುಳಿ ಕೊಡ್ತೀವಿ ನಾವು. ಮತ್ತು ಹಾಲು, ಬೆಣ್ಣೆ ಇದು ಕೊಡ್ತೀವಿ.
ಈಗ ಇದು ಬಿಟ್ಟರೆ ಈಗ ಮಾರಾಟ ಮಾಡಿದ್ದೀರಲ್ವಾ, ಇಲ್ಲೇನಾದ್ರು ತಗೋ ಪ್ಲ್ಯಾನ್ ಇದೆಯಾ?
ಹೌದು, ತಗೋಬೇಕು ಅಂದರೆ ಇಲ್ಲ, ನೋಡ್ತೀವಿ. ನಾವೀಗ ವರ್ಷ ಎಲ್ಲ ನಮ್ಮಲ್ಲಿ ಒಂದು ಜೊತೆನೆಲ್ಲ ಇದ್ದೇ ಇರ್ತೀವಿ ಮನೆಯಲ್ಲಿ.
ಹಾಂ
ನಾವು ಈಗ ಕೊಟ್ಟಿದ್ದೀವಿ ಜಾತ್ರೆಯಲ್ಲಿ.
ಹಾಂ
ನಮ್ಮಲ್ಲಿ ಪ್ರತಿ ವರ್ಷ ಅಂದರೆ ಜಾತ್ರೆಲಿ ಮಾರಬೇಕು. ಮುಂದೆ ಬರೋಂಥ ಜಾತ್ರೆ ಮಾಗಡಿ, ಬೇಬಿ, ಬೂಕನ ಬೆಟ್ಟ, ಹೇಮಗಿರಿ, ಮುಡುಕ್ತಾರೆ, ಇಂಥ ಸಿದ್ಧಗಂಗೆ ಜಾತ್ರೆ ಎಲ್ಲರಲ್ಲಿ ಸ್ವಲ್ಪ ಹಳ್ಳಿಕಾರು ಒಳ್ಳೆ ನಮಗೆ ಸೆಲೆಕ್ಷನ್ ಕರುಗಳು ಸಿಕ್ಕಿದರೆ ಒಂದು ನಾವು 2 ಜೊತೆ 3 ಜೊತೆ ತೊಗೊಂಡು ಸೆಲೆಕ್ಷನ್ ಸಾಕ್ತೀವಿ.
ಹಾಂ ಹಾಂ, ಈಗ ಇಲ್ಲೇನಾದರೂ ನಿಮಗೆ ಸೆಲೆಕ್ಷನ್ ಮಾಡಿದ್ದೀರಾ?
ಇಲ್ಲ, ಇಲ್ಲಿ ಸೆಲೆಕ್ಷನ್ ಅಂದರೆ ಈಗ ನೆನ್ನೆ ಬಂದು ಅಲ್ಲಿ ಬೇರೆ ಜಾತ್ರೆಗಳು, ಈಗ ಬೂಕನ್ ಜಾತ್ರೆ ನಡೀತಿದೆ, ಬೂಕನ ಬೆಟ್ಟ ಜಾತ್ರೆ. ಅದಾದಮೇಲೆ ಈಗ ನೆಕ್ಸ್ಟು ಬೇಬಿ, ಹೇಮಗಿರಿ ಎಲ್ಲ ನಡೀತದೆ. ಅಲ್ಲಿಗೆಲ್ಲ ಇಲ್ಲಿ ಸೆಲೆಕ್ಷನ್ ಮಾಡ್ಕೊಂಡು ಹೋಗಿದ್ದಾರೆ. ನಮಗೆ ಈಗ ಮುಂದಿನ ವರ್ಷಕ್ಕೆ ಏನಾಗ್ತದೆ ಅಂದರೆ ನಾವು ಅಲ್ಲಿಗೆ ಬರಬಾರ್ದು.
ಹಾಂ
ಈಗ ಇದೆಲ್ಲ ಅಂದರೆ ಮುಂದಿನ ವರ್ಷಕ್ಕೆ ಈಗ ಹಲ್ಲು 2 4 ಆಗ್ತದೆ.
ಹಾಂ,
ನಮಗೆ ಮುಂದಿನ ವರ್ಷಕ್ಕೆ ಅಂದರೆ ಚಿಕ್ಕ ಕರುಗಳನ್ನ ಸಾಕಿದರೆ ಇದು ಈ ಥರ ರಾಸುಗಳು ದೊಡ್ಡದಾಗಿ ಬೆಳಕೊಂಡೆ ಹಲ್ಲಿನ ಪಾರ್ಟಿಗೆ ಬಂದಿರಬೇಕು, ಆದರೆ ಹಲ್ಲಾಗಿರಬಾರ್ದು. ಆ ಥರ ಒಂದು ಸೆಲೆಕ್ಷನ್ ನೋಡಿ ನಾವು ಸಾಕ್ತೀವಿ.
ಅಂದರೆ ಆ ಥರ ನೋಡಿಕೊಂಡು ನೀವು ಜಾತ್ರೆಗೆ ಅಂದ್ಬಿಟ್ಟೆ
ಜಾತ್ರೆಗೆ ಅಂತ ಸೆಲೆಕ್ಷನ್ ಅವತ್ತಿಂದ ಬರ್ತಾಯಿದ್ವಿ ನಾವು.
ಹಾಂ,
ಹಾಲಲ್ಲಿ ಕರುಗಳಲ್ಲಿ ನಮಗೆ ಸಾಕಿ ನಮ್ಮ ತಂದೆ ಕಾಲದಿಂದ ಫೇಮಸ್ ಜಾಸ್ತಿ ಇದು.
ಈಗ ನೀವು ಇಲ್ಲಿ ಬಿಟ್ಟರೆ ಬೇರೆ ಕಡೆ ಎಲ್ಲಿ ಕಟ್ತೀರಾ ಸರ್?
ಎಲ್ಲೂ ಕಟ್ಟಲ್ಲ, ಚುಂಚನಕಟ್ಟೆ ಅಂತ. ಮೊದಲು ರಾಮನಾಪುರ ಕಟ್ತಿದ್ದೋ, ಗಾಡಿ ಸುಬ್ರಹ್ಮಣ್ಯ ಇದೆಯಲ್ಲ ಅಲ್ಲಿ ಕಟ್ತಾಯಿದ್ದು.
ಹಾಂ ಹಾಂ,
ಅಲ್ಲಿ ಜಾತ್ರೆ ಎಲ್ಲ ಇತ್ತೀಚೆಗೆ ಸ್ವಲ್ಪ ಜಾಗದ ಅಭಾವದಿಂದಾಗಿ ಜಾತ್ರೆ ನಿಂತಿದೆ 16 ವರ್ಷದಿಂದ. ಈಗ ನಮಗೆ ಚುಂಚನಕಟ್ಟೆ ಜಾತ್ರೆ ನಮಗೆ ಈಗ ನಮ್ಮ ತಂದೆಯ ಕಾಲದಿಂದ ನೋಡ್ತೀವಿ.
ಇಲ್ಲೇನಾದ್ರು ಪ್ರೈಸ್ ಏನಾದ್ರು ಕೊಡ್ತಾರಾ?
ಪ್ರೈಜೆಲ್ಲ ತುಂಬ ಹಿಂದೆ ಕೊಡ್ತಿದ್ರಂತೆ, ನಮಗೆ ಗೊತ್ತಿಲ್ಲ.
ಹಿಂದೆ ಈ ಒಂದು 4 ವರ್ಷದ 5 ವರ್ಷ ಹಿಂದೆ APMC ಇದರಿಂದ ಕೊಡ್ತಾಯಿದ್ರು. ಈಗ ಅದೆಲ್ಲ ನಿಲ್ಲಿಸಿದಾರಂತೆ. ಈಗ ಅಂದರೆ ಇವಾಗ ರೈತರುಗಳಿಗೆಲ್ಲ ಒಂದು ಉತ್ತಮವಾದ ಪ್ರೈಜು ಪ್ರದರ್ಶನ ಅಂತ ಕೊಟ್ಟಿದ್ರೆ ಜಾತ್ರೆ ಇನ್ನೂ ಸ್ವಲ್ಪ ರೈತರುಗಳು ಕಟ್ಟೋಕ್ಕೆ ಇನ್ನೂ ಒಂದು ಪ್ರೋತ್ಸಾಹ ಉತ್ಸಾಹ ಬಂದಂಗೆ ಆಗೋದು. ಎಲ್ಲ ಮುಂದೆ ಬರೋಂಥ ದಿನಗಳಲ್ಲಿ ಇಲ್ಲಿನ MLAಗಳು ಅಲ್ಲಿ ಸ್ವಲ್ಪ ಗಮನ ಹರಿಸ್ಬೇಕು ರೈತರುಗಳ ಬಗ್ಗೆ. ಇನ್ನೂ ಚೆನ್ನಾಗಿ ರೈತರದು ಭಾಳ ಖುಷಿಯಾಗಿ ಆಕಾಂಕ್ಷೆಯಾಗಿ ಜಾತ್ರೆನ ಮಾಡ್ತಾರೆ, ಹಳ್ಳಿಕಾರನ್ನ ಸಾಕ್ತಾರೆ ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
ತಮ್ಮ ನಂಬರು 9591452393.